ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಇಷ್ಟು ದಿನ ದೊಡ್ಡವ್ರಿಗೆ ಮಾತ್ರ ಸೀಮಿತವಾಗಿದ್ದಂತಹ ಮೀಟ್ರು ಬಡ್ಡಿ ವ್ಯವಹಾರ ಈಗ ಶಾಲೆಗಳವರೆಗೂ ಬಂದಿದೆ. ಹುಬ್ಬಳ್ಳಿ ಶಾಲೆಯಲ್ಲಿ ಮಕ್ಕಳ ಮೀಟ್ರು ಬಡ್ಡಿ ವ್ಯವಹಾರ, ಹತ್ತನೇ ತರಗತಿ ವಿದ್ಯಾರ್ಥಿ ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಹತ್ರ ವಾರಕ್ಕೆ ಒಂದು ಸಾವಿರ ಕಟ್ಟೋ ಥರ ಮೀಟ್ರ್ ಬಡ್ಡಿ ವ್ಯವಹಾರ ಮಾಡಿರ್ತಾನೆ. ಪ್ರತಿ ವಾರ ಕೂಡ ಒಂದೊಂದು ಸಾವಿರ ಬಡ್ಡಿಯನ್ನೇ ಕಟ್ಟಬೇಕು. ಹಾಗಾದ್ರೆ ಈ ವಿದ್ಯಾರ್ಥಿಗಳ ಹತ್ರ ಮೀಟ್ರ್ ಬಡ್ಡಿ ಕೊಡೋದಕ್ಕೆ ದುಡ್ಡು ಎಲ್ಲಿಂದ ಬಂದಿತ್ತು? ಈತನ ಹತ್ರ ಅವನಿಗೆ ಆ ಒಂದು ಮೀಟ್ರ್ ಬಡ್ಡಿಗೆ ದುಡ್ಡು ಇಸ್ಕೊಳ್ಳುವಂತಹ ಅವಶ್ಯಕತೆ ಆದರೂ ಏನಿತ್ತು? ಒಂದು ಕಡೆ ವಿದ್ಯಾರ್ಥಿ ದುಡ್ಡು ಕೊಟ್ಟಿದ್ದಾನೆ, ಮತ್ತೊಂದು ಕಡೆ ದುಡ್ಡು ಇಸ್ಕೊಂಡಿದ್ದಾನೆ. ಇನ್ನೊಬ್ಬ ವಿದ್ಯಾರ್ಥಿ ವಾರಕ್ಕೊಂದು ಸಾವಿರದಂತೆ ಮೀಟ್ರ್ ಬಡ್ಡಿಯನ್ನು ಕಟ್ಟಿದ್ದಾನೆ. ವಾರಕ್ಕೊಂದು ಸಾವಿರ ಅಂತ ನಾವು ಲೆಕ್ಕ ಹಾಕಿದ್ರೆ ತಿಂಗಳಿಗೇನೆ ನಾಲ್ಕು ಸಾವಿರ ಮೀಟ್ರ್ ಬಡ್ಡಿ ದುಡ್ಡೇ ಆಯಿತು. ಎರಡು ಮೂರು ವಾರಗಳಿಂದ ಬಡ್ಡಿ ಕಟ್ಟಿಲ್ಲ. ಈ ಒಂದು ವಿಚಾರಕ್ಕೆ ಕೋಪಗೊಂಡಂತಹ ವಿದ್ಯಾರ್ಥಿಗಳ ಮಧ್ಯೆನೆ ಒಂದು ಮಾರಾಮಾರಿಯಾಗಿ ಈತನ್ಗಾತ ಹೊಡೆದು ಆತನ್ಗೀತ ಚಾಕು ತಗೊಂಡು ಚುಚ್ಚಿ ಈಗ ಒಬ್ಬ ಆಸ್ಪತ್ರೆಯಲ್ಲಿದ್ದಾನೆ, ಇನ್ನೊಬ್ಬ ಪೊಲೀಸರ ಅತಿಥಿಯಾಗಿದ್ದ. ವೀಕ್ಷಕರೇ, ಈ ಒಂದು ಘಟನೆಗೆ ಈತನ ತಂದೆ ತಾಯಿಗಳೇ ಪ್ರೇರೇಪಿಸಿದ್ರ ಅಂತ, ಅಂದ್ರೆ ಒಂದು ಮೀಟರ್ ಬಡ್ಡಿ ವ್ಯವಹಾರಕ್ಕೆ. ಆತನ ಹತ್ರ ದುಡ್ಡಿಲ್ಲ, ಬಡ್ಡಿ ಕೊಡೋಷ್ಟು ದುಡ್ಡಿಲ್ಲ, ಅಥವಾ ಈಸ್ಕೊಳ್ಳೋಷ್ಟು ಪರಿಸ್ಥಿತಿ ಇವನಿಗೂ ಇಲ್ಲ. ಯಾಕಂದ್ರೆ ಇನ್ನು ವಿದ್ಯಾರ್ಥಿಗಳು, ಓದ್ತಿರುವಂತಹ ಮಕ್ಕಳು, ಇನ್ನು ಎಂಟು ಒಂಬತ್ತು ಹತ್ತನೇ ತರಗತಿ ಅಂತ ವಿದ್ಯಾರ್ಥಿಗಳಿದ್ದರು. ಕೆಲ್ಸಕ್ಕೆ ಹೋಗಿದ್ರೆ ಏನೋ ಸಂಬಳ ಬರ್ತಾ ಇತ್ತು, ಏನೋ ಒಂದು ಬಡ್ಡಿ ಬಡ್ಡಿ ವ್ಯವಹಾರ ಮಾಡ್ತಿದ್ರು ಯುವಕರು ಅಂತ ಅನ್ಬೋದು. ಆದ್ರೆ ಇವರಿನ್ನು ಮಕ್ಕಳು, ಇನ್ನು ಹತ್ತನೇ ತರಗತಿ ಒಂಬತ್ತನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು, ಇವರಿಗೆ ದುಡ್ಡು ಎಲ್ಲಿಂದ ಬಂದಿತ್ತು? ಏನಾದ್ರೂ ಈತ ಅಂದ್ರೆ ಈ ದುಡ್ಡು ಕೊಟ್ಟಿದ್ದಾನಲ್ಲ, ಆತನ ತಂದೆ ತಾಯಿ ಇದಕ್ಕೆ ಪೂರಕನ? ಯಾರಾದ್ರೂ ನಿನ್ನ ಫ್ರೆಂಡ್ಸ್ ಹತ್ರ ಇದ್ರೆ ಕೊಡು ದುಡ್ಡು, ಬಡ್ಡಿ ಬರುತ್ತೆ ನಮಗೆ ಅನ್ನೋ ರೀತಿಯಲ್ಲಿ ಇವ್ರು ಕೊಡ್ಸಿರಬಹುದು. ಇನ್ನು ಈತನ ಮನೆಯಲ್ಲಿ ಅವ್ರಿಗೇನೋ ಪಾಪ ಕಷ್ಟ. ಈಗಿನ ಪ್ರಪಂಚದಲ್ಲಿ ದುಡ್ಡು ಅನ್ನೋದು ಎಲ್ರಿಗೂ ಎಷ್ಟು ಮುಖ್ಯ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಇನ್ನು ಅದೇ ರೀತಿ ಕಷ್ಟನೂ ಸಹ ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಇರುವಂತಹದ್ದೇ. ಆ ಒಂದು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಅವ್ರೇನಾದ್ರೂ ಇವನಿಗೆ ಹೇಳಿದ್ರ, ನಿನ್ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಇಸ್ಕೊಂಡಿರಪ್ಪ ಬಡ್ಡಿಗೆ, ಬಡ್ಡಿ ಕಟ್ಟಿದ್ರಾಯ್ತು ಅನ್ನೋ ವಿಚಾರವಾಗಿ.
ಈ ರೀತಿನೇ ಆಗಿರಬಹುದು, ಇದ್ರೂ ಇರಬಹುದು, ಇಲ್ದೇನೂ ಇರಬಹುದು, ಹೇಳೋದಿಕ್ಕಾಗ್ತಾ ಇಲ್ಲ. ಈ ಒಂದು ವಿದ್ಯಾರ್ಥಿಗಳು ಮಹಾ ಆಗಿಂದ ಈಗವರೆಗೂ ಪ್ರತಿಯೊಬ್ರು ಹೇಳೋದು, ಪ್ರತಿಯೊಬ್ರು ಬಾಯಲ್ಲಿ ಬರಬಹುದು, ಮನೆಯೇ ಮೊದಲ ಪಾಠಶಾಲೆ ಅಂತ. ಮನೆಯಿಂದಾನೇ ಒಂದು ಪಾಠಶಾಲೆ ಅನ್ನೋದು ಶುರುವಾಗುತ್ತೆ. ಅಲ್ಲೇ ಗುರುಗಳಿರ್ತಾರೆ, ಮೊದಲನೇ ಗುರುನೇ ತಂದೆ ತಾಯಿ ಅಂತ. ಹಾಗಾದ್ರೆ ಈ ಒಂದು ಮೊದಲನೇ ಗುರುವಾಗಿರುವಂತಹ ತಂದೆ ತಾಯಿಗಳೇ ಈ ಒಂದು ಮಕ್ಕಳ ದಾರಿ ತಪ್ಪಿಸ್ತಿದ್ದಾರ? ಎಲ್ರ ಬಗ್ಗೆ ಹೇಳ್ತಾ ಇಲ್ಲ, ಕೆಲವೊಂದು ತಂದೆ ತಾಯಿ ಇರಬಹುದು, ಕೆಲವೊಂದು ಮಕ್ಳು ಇರ್ಬೋದು. ಈ ತರ ಮಕ್ಕಳಂತೂ ಉದ್ದೇಶಪೂರ್ವಕವಾಗಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಅಥವಾ ದುಡ್ಡು ಇಸ್ಕೊಳ್ಳುವಂತಹ ಪರಿಸ್ಥಿತಿ, ಅಥವಾ ವಾರಕ್ಕೆ ಬಡ್ಡಿ ಕಟ್ತೀನಿ ನಾನು ಅನ್ನೋಂಥ ಕೆಪಾಸಿಟಿ ಆಗ್ಲಿ ಅವನಿಗಿಲ್ಲ. ಆ ಥರ ದುಡಿಯುವಂಥ ಮಕ್ಕಳಲ್ವಲ್ಲ ಇನ್ನು ವಿದ್ಯಾಭ್ಯಾಸ ಮಾಡ್ತಾ ಇರುವಂಥವ್ರು. ಹಾಗಾದ್ರೆ ಇವರಿಗೆಲ್ಲ ಎಲ್ಲಿಂದ ಬರ್ತಿತ್ತು ಅಂದ್ರೆ ಇದೇ ಮೂಲ. ಒಂದ್ ರೀತಿಲಿ ತಂದೆ ತಾಯಿನೇ ಪೂರಕ ಅಂತಾನೆ ಹೇಳ್ಬಹುದು. ಒಂದು ಚೂರು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಈ ವಿಚಾರದಲ್ಲಿ ಒಬ್ರು ಜೀವನನೇ ಹಾಳಾಗಿದೆ, ಇನ್ನೊಬ್ರು ಜೀವನೇ ಹೋಗ್ತಿತ್ತು. ಈಗ ಪ್ರಾಣಾಪಾಯ ಏನೂ ಇಲ್ಲ, ಬದುಕಿದ್ದಾನೆ. ಅದೇನಾದ್ರೂ ಹೆಚ್ಚು ಕಮ್ಮಿ ಆಗಿ ಆ ಜೀವ ಹೋಗ್ತಿತ್ತು, ಅದಕ್ಕೆ ಕಾರಣ ಯಾರಾಗ್ತಿದ್ರು? ಇನ್ನ ಈತನ ಜೀವನ ಜೈಲಲ್ಲಿ ಕೊಳಿಬೇಕಾಗಿತ್ತು. ಇದೆಲ್ಲ ಬೇಕಾ ಈ ಮಕ್ಳಿಗೆ? ಪೋಷಕರೇ, ಮಕ್ಕಳನ್ನ ಶಾಲೆ ಕಳ್ಸಿದೀವಿ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬೆಳಗ್ಗೆ ಆದ್ರೆ ಸಂಜೆ ಆದ್ರೆ ಬೆಳಗ್ಗೆ ಆಗಿ ಕೆಲ್ಸಕ್ಕೆ ಹೋಗ್ತೀವಿ, ಸಂಜೆ ಆಗಿದ ತಕ್ಷಣ ಮನೆಗೆ ಬರ್ತೀವಿ. ಮಕ್ಳು ಪಾಡಿಗೆ ಮಕ್ಳು ಸ್ಕೂಲ್ಗೆ ಹೋಗಿರ್ತಾರೆ, ಸಾಕು, ಮುಗೀತು ಲೈಫ್. ಸಂಜೆ ಬಂದ್ವಿ, ಮಾಡಿದ್ವಿ, ತಿಂದ್ವಿ, ಮಕ್ಳಿಗೆ ಊಟ ಹಾಕಿದ್ವಿ, ಮುಗೀತು. ಇದು ಬೇಡ, ಈ ನೆಗ್ಲಿಜೆನ್ಸಿ ಬೇಡ. ಕೆಲ್ಸಕ್ಕೆ ಹೋಗೋ ಮಕ್ಕಳಾಗಿರಬಹುದು, ಕಾಲೇಜ್ಗೆ ಹೋಗುವಂತಹ ಮಕ್ಕಳಾಗಿರಬಹುದು, ಈ ಓದ್ತಿರುವಂತಹ ವಿದ್ಯಾರ್ಥಿಗಳಾಗಿರ್ ಪ್ರತಿಯೊಬ್ಬರ ಬಗ್ಗೆನೂ ಸಹ ಪ್ರತಿಯೊಬ್ಬ ತಂದೆ ತಾಯಿಗಳು ಸಹ ಗಮನ ಕೊಡಲೇಬೇಕು. ಹೊರಗಡೆ ಹೋಗಿ ಓದ್ತಿರುವಂತಹ ಮಕ್ಕಳು, ದುಡಿತಿರುವಂತಹ ಮಕ್ಕಳು ಏನ್ ಮಾಡ್ತಿದ್ದಾರೆ? ಇವತ್ತಿದಾಯ್ತು, ನಾಳೆ ಇನ್ನೊಂದಾಗಬಹುದು. ಈ ರೀತಿ ಅನಾಹುತಕ್ಕೆ ಕಾರಣ ಆಗ್ಬೇಡಿ. ನಮ್ಮ ಬ ಮಕ್ಕಳ ಬಗ್ಗೆ ನಾವೇ ಸ್ವಲ್ಪ ಗಮನ ಕೊಡೋಣ. ಹೊರಗಡೆ ಹೋಗಿರುವಂತಹ ಮಕ್ಕಳು, ಓದ್ತಿರುವಂತಹ ಮಕ್ಕಳು ಏನ್ ಮಾಡ್ತಿದ್ದಾರೆ, ಅವರ ಚಟುವಟಿಕೆಗಳೇನು, ಅವರ ಚಲನವಲನಗಳೇನು, ಅದನ್ನೆಲ್ಲ ಗಮನಿಸೋಣ ಸ್ವಲ್ಪ. ಇನ್ನು ವಿದ್ಯಾರ್ಥಿಗಳು ಅಷ್ಟೇ, ಏನ್ ಬೇಕಾದ್ರೂ ಯಾವುದನ್ನ ಬೇಕಾದ್ರೂ ಕಳ್ಳತನ ಮಾಡಬಹುದು, ಯಾವ್ದು ಬೇಕಾದ್ರೂ ನಾಶ ಆಗಬಹುದು. ಆದ್ರೆ ವಿದ್ಯೆ ಅನ್ನೋ ಒಂದು ಜ್ಞಾನ ಇದ್ರೆ ಯಾವುದೂ ಸಹ ನಾಶ ಆಗಲ್ಲ. ಅದನ್ನ ಯಾವತ್ತೂ ಸಹ ಕಳ್ಳತನ ಮಾಡೋದಕ್ಕೆ ಆಗೋದೇ ಇಲ್ಲ. ವಿದ್ಯೆ ಇದ್ರೆ ತಾನಾಗೆ ಲಕ್ಷ್ಮಿ ಒಲಿತಾಳೆ. ಹಾಗಾಗಿ ನೀವಿನ್ನೂ ಓದ್ತಿರುವಂತಹ ಮಕ್ಕಳು ಓದೋದ್ರ ಕಡೆ ಗಮನ ಕೊಡಿ. ಇದೆಲ್ಲ ನಿಮಗೆ ಬೇಡದೇ ಇರುವಂತಹ ವಿಚಾರ.
ತಂದೆ ತಾಯಿಗಳಾಗಿ ಮಕ್ಕಳ ಬಗ್ಗೆ ಎಚ್ಚರ ಇರಲಿ, ಗಮನ ವಹಿಸಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.